ಕೆಲಸ ಈ ಭಾಗದಲ್ಲಿ ಮಾಡ್ಕೊಂಡ್ ಬಂದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕುಡಿಯುವ ನೀರಿನ ಯೋಜನೆಯನ್ನ ಫಸ್ಟ್ ಶುರು ಮಾಡಿದಾರೆ ಅವರು. ನಮ್ಮ ಎಂ ಪಿಗಳಲ್ಲಿ ಮೊದಲನೇದಾಗಿ ಶುರು ಮಾಡಿದಾರೆ ಅವರು. ನಮ್ಮ ಡಿ ಕೆ ಸುರೇಶ್ ಸಾಹೇಬರು ನಮ್ಮ ಕರ್ನಾಟಕ ಪ- ಪರ ಧ್ವನಿಯಾಗಿದ್ದಾರೆ. ಇನ್ನು ಉಳಿದ ಇಪ್ಪತ್ತೇಳು ಸಂಸದರು ಯಾವುದೇ ರೀತಿಯೂ ನಮ್ಮ ಕರ್ನಾಟಕದ ಆಗು ಹೋಗುಗಳ ಬಗ್ಗೆ ಪಾರ್ಲಿಮೆಂಟ್ ನಲ್ಲಿ ಚರ್ಚೆ ಮಾಡೋದಿಲ್ಲ. ತಾವೆಲ್ಲರೂ ಈ ಸಲ ಒಗ್ಗೂಡಿ ನಮ್ಮ ಜನ ಎಲ್ಲ ಈ ಭಾಗದಲ್ಲಿ ಗ್ರಾಮಾಂತರ ಡಿ ಕೆ ಸುರೇಶ್ ಸಾಹೇಬ್ರನ್ನ ಗೆಲ್ಲಿಸೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರು ನಮ್ಮ ಕರ್ನಾಟಕದ ಧ್ವನಿಯಾಗಿದ್ದಾರೆ. ಅವರು ರಾಜಕೀಯದಲ್ಲಿ ಬಿಟ್ಟು ನಮ್ಮ ಕರ್ನಾಟಕದ ಪರವಾಗಿ, ನಮ್ಮ ಕನ್ನಡಿಗರ ಪರವಾಗಿ ಎಲ್ಲಾ ರಂಗದಲ್ಲೂ ಮಾತಾಡಿದ್ದಾರೆ ಅವರು.
ಎಲ್ಲ ಮೈತ್ರಿ ಆಗಿರೋದು ಎಲ್ಲ ಒಂದ್ ಕಡೆ ವೋಟರ್ಸ್ ಕಮ್ಮಿ ಆಗುತ್ತೆ ಸರ್?
ಇಲ್ಲ, ಇಲ್ಲಿ ಯಾವುದೇ ರೀತಿನೂ ಮೈತ್ರಿಯಿಂದ ಯಾವುದೇ ಎಫೆಕ್ಟ್ ಇಲ್ಲ. ಅವರ ಕೆಲಸದ ಮೇಲೆ ಜನ ಓಟ್ ಹಾಕ್ತಾರೆ. ಡಿ ಕೆ ಸುರೇಶ್ ಸಾಹೇಬರು ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದು ಉತ್ತಮ ಸಂಸದರಾಗಿದ್ದಾರೆ. ಅವ್ರಿಗೆ ಬಂದಿರುವ ಅನುದಾನವನ್ನು ಎಲ್ಲವನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಿ ಮಾದರಿ ಸಂಸದರಾಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ.
ಓಕೆ, ಈ ಭಾಗದಿಂದ ಎಷ್ಟು ವೋಟ್ ಕೊಡ್ಬೋದು ಸರ್ ಲೀಡಿಂಗ್?
ಈ ಭಾಗದಿಂದ ಈ ಸಲ ಕಮ್ಮಿ ಅಂದ್ರು ಐವತ್ ಸಾವಿರ ಲೀಡಿಂಗ್ ಅಲ್ಲಿ ಬರುತ್ತೆ. ನಮ್ಮ ಆರ್ ಆರ್ ನಗರದಲ್ಲಿ ಐವತ್ ಸಾವಿರ ಲೀಡ್ ಕೊಡ್ತೀವಿ. ನಮ್ಮ ಭಾಗದಲ್ಲಿ ಅತಿ ಹೆಚ್ಚಾಗಿ ಗ್ರಾಮಾಂತರ ಜನ, ನಮ್ಮ ಮಾಗಡಿ, ಕುಣಿಗಲ್ ಕೊ- ಮತ್ತೆ ನಾಗಮಂಗಲ ಎಲ್ಲಾ ಭಾಗದ ಎಲ್ಲ ಗ್ರಾಮಾಂತರ ತುಂಬಾ ಜನ ಬಂದಿದ್ದಾರೆ, ವಾ- ವಾ- ವಾಸ- ವಾಸ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ತುಂಬಾ ಮಧ್ಯಮ ವರ್ಗದವರು ಮತ್ತೆ ಬಡವರು ತುಂಬಾ ಇದ್ದಾರೆ, ಅಧಿಕವಾಗಿದ್ದಾರೆ. ಈ ಭಾಗದಲ್ಲಿ ಎಲ್ಲರೂ ಗ್ಯಾರಂಟಿ ಯೋಜನೆಗಳನ್ನ ಪ- ಫಲಾನುಭವಿಗಳಾಗಿದ್ದಾರೆ. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಮತ್ತೆ ಉಚಿತ ಬಸ್ ಪ್ರಯಾಣ ಇರ್ಬೋದು, ಹ- ಹತ್ತು ಕೆಜಿ ಅಕ್ಕಿ ಇರ್ಬೋದು, ಮತ್ತೆ ಯುವ ನಿಧಿ ಇರ್ಬೋದು, ಎಲ್ಲವೂ ಜನರು ತುಂಬಾ ಅನುಕೂಲ ಆಗಿದೆ ಬಡವರಿಗೆ ಮತ್ತು ಮಧ್ಯಮ ವರ್ಗಕ್ಕೆ. ಅದರಿಂದ ಆ ಐದು ಗ್ಯಾರಂಟಿಗಳ ಮೇಲೆ ಸಂಸದರು ಒಟ್ಟನ್ನು ಕೇಳ್ತಿದ್ದಾರೆ. ಅದೇ ಬಿಜೆಪಿಯವರು ಅದನ್ನ ಟೀಕಿಸುತ್ತಾ ಬಡವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ. ಜೊತೆಗೆ ಅವರೆಲ್ಲ ಬರೀ ಕಾರ್ಪೊರೇಟ್ ಕಂಪ್ನಿಗಳು, ಎಂ ಎನ್ ಸಿ ಕಂಪ್ನಿಗಳು ಸಪೋರ್ಟ್ ಮಾಡ್ಕೊಂಡು ಅವರ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. ಬಡ ವರ್ಗದವರಿಗೆ, ಮಧ್ಯಮ ವರ್ಗದವರಿಗೆ ಯಾವುದೇ ರೀತಿ ಬಿಜೆಪಿಯಿಂದ ಅನುಕೂಲ ಆಗಿಲ್ಲ ನಮ್ಮ ಭಾಗದಲ್ಲಿ. ಕಳೆದ ನಾಲ್ಕು ವರ್ಷ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಯಾವುದೇ ರೀತಿ ಕೆಲಸ ಆಗಿಲ್ಲ. ಅವರು ಎಂ ಪಿಗಳು ಯಾವುದೇ ಅನುದಾನ ತಂದಿಲ್ಲ ನಮ್ಮ ಕರ್ನಾಟಕವಾಗಿ. ವಿಶೇಷವಾಗಿ ನಾವು ಕಟ್ತಾ ಇರುವ ನೂರು ರೂಪಾಯಿ ಟ್ಯಾಕ್ಸ್ ಅಲ್ಲಿ ನಮ್ಗೆ ಬರೀ ಹದಿಮೂರು ರೂಪಾಯಿ ಕೊಡ್ತಾ ಇದ್ದಾರೆ. ನಮ್ಮ ದಕ್ಷಿಣ ಭಾಗದ ಟ್ಯಾಕ್ಸ್ ನೂರು ರೂಪಾಯಿ ದುಡ್ಡನ್ನು ತಗೊಂಡಾಗ ಎಲ್ಲ ಗುಜರಾತ್, ಉತ್ತರ ಉತ್ತರ ಪ್ರದೇಶ ಮತ್ತೆ ಉತ್ತರ ಭಾರತ ಕಡೆ ಬಂಡು ಬಂಡವಾಳ ಹಾಕ್ತಾ ಇದ್ದಾರೆ. ಅವರು ನಮ್ಮ ಕರ್ನಾಟಕಕ್ಕೆ ಮಳ ಮಳತಾಯಿ ತೋಟ ತೋಟವನ್ನು ತೋರ್ತಿದ್ದಾರೆ. ಇದೆಲ್ಲ ಜನರು ಅರ್ತಿದ್ದಾರೆ, ಈ ಭಾಗದ ಜನರು. ಆದ್ರಿಂದ ಈ ಈ- ಈ ಬಾರಿ ಡಿ ಕೆ ಸುರೇಶ್ ಸಾಹೇಬ್ರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಲಾಸ್ಟ್ ಟೈಮು ಗೆದ್ದಿದ್ಕಿಂತ ಅಧಿಕ ಮತದಲ್ಲಿ ಈ ಸಲ ಐದು ಲಕ್ಷ ಮತದಲ್ಲಿ ಅವರು ಗೆಲ್ತಾರೆ ಅಂತ ಹೇಳ್ತಾ ಮಾತನ್ನ ಮುಗಿಸ್ತೇನೆ.
ಕೇಂದ್ರ ಸರ್ಕಾರ ಗ್ಯಾರಂಟಿ ಯೋಜನೆ ಮಾಡಿದೆ, ಮತ್ತೆ ಅದ್ರ ಬಗ್ಗೆ ಮನೆ ಮನೆಗೆ ಪ್ರಚಾರ ಮಾಡ್ತಾ ಇದ್ದೀರಾ, ಬೂತ್ ಮಾಡ್ತಾರೆ, ಯಾವ ರೀತಿ ಸಂಘಟನೆ ಮಾಡ್ತಾ
ಹೌದು, ನಾವೆಲ್ಲ ಗ್ಯಾರಂಟಿ ಕಾರ್ಡು ಇವಾಗ ಕೇಂದ್ರ ಸರ್ಕಾರದಿಂದ ಗ್ಯಾರಂಟಿ ಯೋಜನೆ ಬಂದಿದೆ. ಅದಕ್ಕೆ ನಮ್ಮ ರಾಹುಲ್ ಗಾಂಧಿ ಅವರ ಸಿಗ್ನೇಚರ್ ಇದೆ ಮತ್ತು ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ಸಿಗ್ನೇಚರ್ ಇದೆ. ಪ್ರತಿ ಬಡ ಮಹಿಳೆಗೆ ಒಂದು ಲಕ್ಷವನ್ನ ಅನುದಾನವಾಗಿ ಕೊ- ವರ್ಷಕ್ಕೆ ಒಂದು ಲಕ್ಷ ಕೊಡಕ್ಕೆ ಇದ್ ಮಾಡಿದ್ದಾರೆ. ಅದು ಎಲ್ಲರಿಗೂ ರೀಚ್ ಆಗ್ತದೆ. ಮನ್ರೇಗಾದಲ್ಲಿ ಪ್ರತಿ ಕಾರ್ಮಿಕನಿಗೂ ನಾನೂರು ರೂಪಾಯಿ ಸಿಗಲಿದೆ. ಅದೇ ರೀತಿ ಇನ್ನ ಅನೇಕ ಯೋಜನೆಗಳನ್ನು ಕೇ- ಕೇಂದ್ರ ನಮ್ಮ ಕಾ- ಕಾ- ಕಾಂಗ್ರೆಸ್ ಸರ್ಕಾರದಿಂದ ಯೋ- ಯೋಜನೆಗಳನ್ನು ರೂಪಿಸಿದ್ದಾರೆ. ಅದೆಲ್ಲ ಜನರಿಗೆ ತುಂಬಾ ಅನುಕೂಲ ಆಗಲಿದೆ.
ನಮ್ಮ ಪರಿಚಯ ಸರ್.
ಗಿರೀಶ್ ಗೌಡ ಅಂತ ಹೇಳಿ.